Karnataka ಛಾಯಾಚಿತ್ರ ಗ್ರಾಹಕರ ಸಂಘದವರು ಇವತ್ತು ನಮ್ಮ ಚನ್ನಪಟ್ಟಣ ಆಡಳಿತ ಸೌಧದ ಮುಂಭಾಗ ಒಂದು ದೂರು ಅಥವಾ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂಬಂಧ ಇದನ್ನು ಮುಂದಿನ ಅಗತ್ಯ ಕಾನೂನು ಕ್ರಮಕ್ಕೋಸ್ಕರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಇವತ್ತೇ ನಾನು ಇದನ್ನು ಕಳಿಸ್ಕೊಡೋ ಏರ್ಪಾಟನ್ನು ನಾನು ಮಾಡ್ಕೊಡ್ತೀನಿ. Thank you.
ಏನು ಇದು ಇವಾಗ ಈ ಥರ ಘಟನೆ ನಡೆದಿದೆ, ಮುಂದಿನ ದಿನ ಯಾವುದೇ ತಾಲೂಕಲ್ಲಿ, ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ತೊಂದರೆ ಆಗದಂಗೆ ನೀವು ನಮ್ಮ ಪುರಸಭೆಯವರಾಗಲಿ, ವಿಡಿಯೋಗ್ರಾಫರ್ಗಳಾಗಲಿ, ನಮ್ಮ ವೃತ್ತಿಪರ ಸಂಘದವ್ರಿಗೆ ಆಗಲಿ ಯಾವುದೇ ತೊಂದರೆ ಆಗದಂಗೆ ನೀವು ರಕ್ಷಣೆ ಕೊಡಬೇಕು.
ಕಾನೂನುಬದ್ಧವಾಗಿ ಒಂದು ರಕ್ಷಣೆ ಪೊಲೀಸ್ ಇಲಾಖೆಯವರಿಗೆ ಸೂಚನೆ ಕೊಡಬೇಕು.
ಕಾನೂನು ಏನೈತೆ ಅದನ್ನ ಅವ್ರಿಗೆ ಕಠಿಣ ಕ್ರಮ ಕೊಡಿಸಿ ಕಠಿಣ ಶಿಕ್ಷೆಯನ್ನು ಕೊಡಿಸಬೇಕಾಗಿ ನಮ್ಮ
ಓಕೆ, ಈ ಮನವಿ ಪತ್ರ ಪ್ರಕಾರ ನಾವು ನಮ್ಮ ಮೇಲಧಿಕಾರಿಗಳಿಗೂ ಕಳಿಸ್ಕೊಡ್ತೀವಿ ಹಾಗೂ ಆರಕ್ಷಕ ಠಾಣೆಯವರಿಗೂ ಸಹ ಈ ಬಗ್ಗೆ ಏನು ಪೊಲೀಸ್ ಅವರಿಗೆ ಸುತ್ತೋಲೆ ಏನಿದೆ ಪೊಲೀಸ್ ಇಲಾಖೆಗೆ, ಆ ಪ್ರಕಾರ ನಿಮಗೆ ರಕ್ಷಣೆ ಕೊಡ್ತಾರೆ.
SP ಅವರಿಗೆ ದಯವಿಟ್ಟು ನೀವು ಮಾಹಿತಿ ಕೊಡಬೇಕು. Okay.
Okay, thank you, thank you.